ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಪಾರ್ವತಿ ದೇವಿ ಶಿವನನ್ನು ಮದುವೆ ಆಗಿದ್ದು ಯಾಕೆ ಮತ್ತು ಶಿವನ ಮೊದಲ ಹೆಂಡತಿಯಾರು ಎಂದು ನೋಡೋಣ. ಶಿವನ ಮೊದಲ ಪತ್ನಿ ಸತಿದೇವಿ. ಸತಿದೇವಿ ಪ್ರಜಾಪತಿ ದಕ್ಷನ ಮಗಳು. ಆದರೆ ದಕ್ಷನು ಶಿವನನ್ನು ಯಾವಾಗಲೂ ದ್ವೇಷಿಸುತ್ತಿದ್ದ. ಆದರೆ ಶಿವಭಕ್ತೆಯಾಗಿದ್ದ ಸತೀದೇವಿ ಶಿವನನ್ನು ಆರಾಧಿಸಿ ಇವನನ್ನು ಒಲಿಸಿಕೊಂಡು ಶಿವನನ್ನು ಪತಿಯಾಗಿ ಪಡೆದರು. ಆದರೆ ದಕ್ಷನಿಗೆ ತನ್ನ ಮಗಳು ಶಿವನನ್ನು ಮದುವೆಯಾಗಿದ್ದು ಇಷ್ಟವಿರಲಿಲ್ಲ. ಶಿವನನ್ನು ದ್ವೇಷಿಸುತ್ತಲೇ ಇರುತ್ತಿದ್ದ. ಒಂದು ಬಾರಿ ದಕ್ಷನು ಮಹಾಯಜ್ಞವನ್ನು ಆಯೋಜಿಸಿದಾಗ ಶಿವನಿಗೆ ಆಹ್ವಾನ ನೀಡಲಿಲ್ಲ. ಸತಿ ತಾನು ತಂದೆಯ ಮನೆಗೆ ಹೋದಾಗ ತಂದೆಯಾದ ದಕ್ಷ ಶಿವನ ಬಗ್ಗೆ, ಅವನು ಸ್ಮಶಾನವಾಸಿ, ಅವನನ್ನು ನೀನು ಏಕೆ ಮದುವೆಯಾದೆ ಎಂದು ಎಲ್ಲರ ಮುಂದೆ ಅವಹೇಳನ ಮಾಡಿದನು. ತನ್ನ ಪತಿಯ ಅವಮಾನವನ್ನು ಸಹಿಸಲಾಗದೆ ಸತೀದೇವಿ ಯಜ್ಞ ಮಾಡುತ್ತಿರುವ ಕುಂಡದಲ್ಲಿ ಆತ್ಮಹತ್ಯೆ ಮಾಡಿಕೊಂಡರು. ಶಿವನು ಕ್ರೋಧದಿಂದ ವೀರಭದ್ರನನ್ನು ಸೃಷ್ಟಿಸಿ ದಕ್ಷನ ಯಜ್ಞವನ್ನು ಭಸ್ಮ ಮಾಡಿಸಿದನು ಮತ್ತು ದಕ್ಷನ ತಲೆಯನ್ನು ಕಡಿದನು. ನಂತರ ದೇವತೆಗಳು ಶಿವನನ್ನು ಕೇಳಿಕೊಂಡಾಗ ದಕ್ಷನಿಗೆ ಮತ್ತೆ ಅಶ್ವತಲೆಯ ತಲೆ ಜೋಡಿಸಿ ಜೀವನ ನೀಡುತ್ತಾರೆ. ಸತಿಯ ದೇಹವನ್ನು ವಿಶ್ವವ್ಯಾಪಿಯಾಗಿ ಹೊತ್ತು ಶೋಚಿಸುತ್ತಾ ಶಿವನು ತಿರುಗಾಡಿದನು. ಅದನ್ನು ನೋಡಿ ವಿಷ್ಣು ತನ್ನ ಚಕ್ರದಿಂದ ಸತಿಯ ದೇಹವನ್ನು ಐವತ್ತೊಂದು ತುಂಡುಗಳಾಗಿ ಕತ್ತರಿಸಿದನು. ಸತೀ ದೇವಿಯ ದೇಹದ ತುಂಡುಗಳು ಬಿದ್ದ ಆ ಐವತ್ತೊಂದು ಸ್ಥಳಗಳೆಲ್ಲ ಶಕ್ತಿಪೀಠಗಳು ಆಯಿತು. ಈ ದುರಂತದ ನಂತರ ಲೋಕ ರಕ್ಷಣೆಗೆ ಸತೀ ದೇವಿ ಪಾರ್ವತಿಯಾಗಿ ಪುನರ್ಜನ್ಮ ಪಡೆದರು. ಹಿಮಾಲಯದ ಅಧಿಪತಿ, ಪರ್ವತದ ರಾಜ ಹಿಮವಂತ ಮತ್ತು ಅವರ ಪತ್ನಿ ಮೇನಾ ದೇವಿಯ ತಪಸ್ಸಿನಿಂದ ಜಗತ್ತಿನ ತಾಯಿ ಆದಿ ಪರಾಶಕ್ತಿ ಸತಿಯ ಪುನರ್ಜನ್ಮವಾಗಿ ಪಾರ್ವತಿ ದೇವಿಯಾಗಿ ಜನಿಸಿದರು. ಚಿಕ್ಕ ವಯಸ್ಸಿನಲ್ಲಿ ಶಿವನ ಆರಾಧನೆಗೆ ಮನಸೊಟ್ಟು ಹಿಮಾಲಯದ ಹೂವಿನ ಕೊಂಬೆಗಳನ್ನು ಕಿತ್ತು ಮಹಾದೇವನಿಗೆ ಅರ್ಪಿಸುತ್ತಾ ಪ್ರತಿದಿನ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸುತ್ತಾ ತನ್ನ ಸ್ನೇಹಿತೆಯರೊಂದಿಗೆ ಆಟವಾಡುವ ಬದಲು ಶಿವನ ಲಿಂಗವನ್ನು ಮಣ್ಣಿನಿಂದ ಮಾಡಿ ಪೂಜಿಸುತ್ತಿದ್ದಳು. ಆಕೆಯ ತಾಯಿ ಮೇನಾ ಆಕೆಯನ್ನು ತಡೆಯುತ್ತಾ, ಮಗಳೇ, ಯಾಕೆ ನೀನು ಸದಾ ಈ ಮಸಣವಾಸಿಯನ್ನು ಪೂಜಿಸುತ್ತೀಯ ಮತ್ತು ಯಾವಾಗಲೂ ಶಿವನನ್ನು ನೆನೆಸುತ್ತೀಯ? ಅವನನ್ನು ನೋಡಿ ನನಗೆ ಭಯವಾಗುತ್ತದೆ ಎಂದು ಹೇಳಿದಾಗ ಪಾರ್ವತಿ ಮೃದುವಾಗಿ, ಅಮ್ಮ, ಶಿವನೇ ಪರಮಾತ್ಮ, ಅವನನ್ನು ಬಿಟ್ಟು ಬೇರೆ ಯಾವ ವರನನ್ನು ನಾನು ಸ್ವೀಕರಿಸುವುದಿಲ್ಲ ಎಂದು ಉತ್ತರಿಸುತ್ತಿದ್ದಳು. ಕಾಲಕ್ರಮೇಣ ಹಿಮವಂತನ ಮನೆಗೆ ನಾರದ ಋಷಿ ಬಂದು ಹಿಮವಂತನಿಗೆ ಹೇಳಿದರು, ಹಿಮದೇವ, ನಿನಗೆ ಒಂದು ಸತ್ಯವನ್ನು ಹೇಳುತ್ತೇನೆ ಕೇಳು. ನಿನ್ನ ಮಗಳಾದ ಪಾರ್ವತಿಯ ಜನ್ಮ ರಹಸ್ಯವನ್ನು ಹೇಳುತ್ತೇನೆ ಕೇಳು. ಈ ನಿನ್ನ ಮಗಳು ಪೂರ್ವಜನ್ಮದಲ್ಲಿ ಪರಮೇಶ್ವರನ ಪತ್ನಿ ಸತೀದೇವಿಯಾಗಿದ್ದಳು. ಈ ಜನ್ಮದಲ್ಲಿ ಮತ್ತೆ ದುಷ್ಟ ಸಂಹಾರಕ್ಕೆ ಪಾರ್ವತಿ ಶಿವನ ಪತ್ನಿಯಾಗಬೇಕು. ಇವಳ ದಾಂಪತ್ಯದಿಂದಲೇ ಲೋಕಕ್ಷೇಮವಾಗಲಿದೆ ಎಂದು ಭವಿಷ್ಯವನ್ನು ತಿಳಿಸಿದರು. ಆದರೆ ಪಾರ್ವತಿಯ ತಾಯಿ ಮೇನಾದೇವಿಗೆ ಅದನ್ನು ಒಪ್ಪಿಕೊಳ್ಳುವುದು ಕಷ್ಟವಾಗಿತ್ತು. ತಾನು ಕನಸಿನಲ್ಲಿ ಕಂಡ ಶಿವನ ಭಯಾನಕ ರೂಪವನ್ನು ನೆನೆಸಿ ಭಯಪಡುತ್ತಿದ್ದಳು. ಈ ನಡುವೆ ಶಿವನು ತಪಸ್ಸಿನಲ್ಲಿ ಮುಳುಗಿದ್ದ ಕಾರಣ ಪಾರ್ವತಿಯ ಪ್ರೀತಿ ಶಿವನಿಗೆ ತಲುಪಿರಲಿಲ್ಲ. ಒಂದು ಕಡೆ ತಾರಕಾಸುರ ಬ್ರಹ್ಮ ದೇವನಿಂದ ವರ ಪಡೆದಿದ್ದ. ಅದೇನೆಂದರೆ, ಶಿವನ ಮಗನಿಂದ ಮಾತ್ರ ನನ್ನ ಸಂಹಾರ ಆಗಬೇಕು ಎಂಬ ವರ. ವರ ಪಡೆದ ನಂತರ ತಾರಕಾಸುರ ದೇವತೆಗಳಿಗೂ ಸಹ ಹಿಂಸೆ ನೀಡುತ್ತಿದ್ದ. ಅವನ ಗರ್ವ ಎಲ್ಲೆಡೆ ಜಾಸ್ತಿಯಾಗಿತ್ತು. ದೇವತೆಗಳು ತಾರಕಾಸುರನ ಸಂಹಾರಕ್ಕಾಗಿ ಶಿವನಿಗೆ ಮಗನ ಅಗತ್ಯವಿದೆ ಎಂದು ಅರಿತು, ಪಾರ್ವತಿ ದೇವಿಯಿಂದ ಮಾತ್ರ ಇದು ಸಾಧ್ಯ ಎಂದು ನಿರ್ಧರಿಸಿ ಕಾಮದೇವನನ್ನು ಶಿವನ ತಪಸ್ಸು ಭಂಗಪಡಿಸಲು ಕಳುಹಿಸಿದರು.
ಕಾಮದೇವನು ತನ್ನ ಹೂವಿನ ಬಾಣವನ್ನು ಎಸೆದು ಶಿವನ ಧ್ಯಾನವನ್ನು ಮುರಿದನು. ಆದರೆ ಶಿವನು ಕೋಪದಿಂದ ತನ್ನ ಮೂರನೇ ಕಣ್ಣಿಂದ ಅಗ್ನಿಜ್ವಾಲೆ ಹೊರಸಿ ಕಾಮದೇವನನ್ನು ಭಸ್ಮ ಮಾಡಿದನು. ಆ ಘಟನೆಯ ನಂತರ ಕಾಮದೇವನ ಪತ್ನಿ ರತಿ ಅಳುತ್ತಾ, ಪ್ರಭು, ನನ್ನ ಪತಿಯನ್ನು ಪುನರುಜ್ಜೀವನಗೊಳಿಸಿ ಎಂದು ಶಿವನಲ್ಲಿ ಬೇಡಿಕೊಂಡಾಗ ಶಿವನು, ತ್ರೇತಾಯುಗದಲ್ಲಿ ಅವನು ಪುನಃ ಜನಿಸುವನು ಎಂದು ಆಶೀರ್ವದಿಸಿದನು. ಪಾರ್ವತಿ ಇದನ್ನು ಕಂಡು ಶಿವನ ವೈರಾಗ್ಯವು ಎಷ್ಟು ಆಳವಾಗಿದೆ ಎಂಬುದನ್ನು ಅರಿತು ಸ್ವತಃ ತಪಸ್ಸಿಗೆ ಸಿದ್ಧಳಾದಳು. ಪಾರ್ವತಿ ಹಿಮಾಲಯದ ಕಡುಕಾಡುಗಳಲ್ಲಿ ನಿಂತು ಚಳಿಗಾಲದಲ್ಲಿ ಹಿಮವನ್ನು ತಾಳಿಕೊಂಡು, ಬೇಸಿಗೆಯಲ್ಲಿ ಪಂಚಾಗ್ನಿ ಮಧ್ಯೆ ಕುಳಿತು, ಅನೇಕ ವರ್ಷಗಳವರೆಗೆ ಉಪವಾಸ ಮಾಡಿ, ಕೊನೆಗೆ ಎಲುಬು ಚರ್ಮ ಮಾತ್ರ ಉಳಿದಷ್ಟು ತೀವ್ರ ತಪಸ್ಸು ಮಾಡಿದಳು. ಇದರಿಂದ ತ್ರಿಲೋಕಗಳು ನಡುಗಿ ದೇವತೆಗಳು ಶಿವನ ಮುಂದೆ, ಓ ಮಹೇಶ್ವರ, ಇವಳ ತಪಸ್ಸು ತುಂಬಾ ಶ್ರೇಷ್ಠವಾಗಿದೆ. ದಯವಿಟ್ಟು ಅವಳನ್ನು ಹೋಗಿ ಏನೆಂದು ಕೇಳಿ ಬನ್ನಿ ಪ್ರಭು ಎಂದು ಬೇಡಿಕೊಂಡರು. ಶಿವನು ಪಾರ್ವತಿಯ ಭಕ್ತಿ ನೋಡಿ ಪಾರ್ವತಿ ದೇವಿಯನ್ನು ಪರೀಕ್ಷಿಸಲು ಯೋಗಿಯ ರೂಪದಲ್ಲಿ ಅವಳ ಮುಂದೆ ಬಂದು, ಏ ಸುಂದರಿಯೇ, ನೀನು ಯಾಕೆ ಶಿವನಂತ ಭಯಾನಕನನ್ನು ಪತಿಯಾಗಿ ಬಯಸುತ್ತೀಯ? ಆತನು ಶಮಶಾನದಲ್ಲಿ ವಾಸಿಸುವನು. ಅವನ ಸಂಗಾತಿಗಳು ಪ್ರೇತ ಪಿಶಾಚಿಗಳು. ಅವನು ಬೂದಿ ಹಚ್ಚಿಕೊಂಡು ನೃತ್ಯ ಮಾಡುತ್ತಾನೆ. ಇವನು ಸ್ಮಶಾನದಲ್ಲಿ ಜೀವನ ನಡೆಸುತ್ತಾನೆ. ನೀನು ರಾಜಕುಮಾರಿ, ನಿನಗೆ ಮದುವೆಯಾಗಲು ರಾಜಕುಮಾರರಂತಹ ವರರು ಸಿಗುತ್ತಾರೆ. ಆದರೆ ನೀನು ಆ ಸ್ಮಶಾನವಾಸಿಯನ್ನು ಏಕೆ ಪ್ರೀತಿಸುತ್ತಿರುವೆ ಎಂದು ಹಾಸ್ಯ ಮಾಡಿದನು. ಅದಕ್ಕೆ ಪಾರ್ವತಿ ದೇವಿ ಕೋಪಗೊಳ್ಳದೆ, ನೀವು ಯಾರೇ ಆಗಿರಲಿ, ನನ್ನ ಮನಸ್ಸು ಶಿವನಲ್ಲಿ ನೆಲೆಸಿದೆ. ಅವನಲ್ಲದೆ ಬೇರೆ ಯಾರು ನನಗೆ ಪತಿಯಲ್ಲ ಎಂದು ದೃಢವಾಗಿ ಹೇಳಿದಳು. ಆಗ ಶಿವನು ತನ್ನ ನಿಜಸ್ವರೂಪವನ್ನು ತೋರಿಸಿ, ಓ ಪಾರ್ವತಿ, ನಿನ್ನ ತಪಸ್ಸಿಗೆ ನಾನು ಒಲಿದಿರುವೆ. ನಿನ್ನ ಪ್ರೀತಿಗೆ ನಾನು ಶರಣಾಗಿರುವೆ. ನಿನ್ನ ಭಕ್ತಿಗೆ ನಾನು ಮೂಕನಾಗಿದ್ದೇನೆ. ಆದ್ದರಿಂದ ನೀನು ನನ್ನ ಅರ್ಧಾಂಗಿಯಾಗಿ ಸ್ವೀಕರಿಸಲು ಒಪ್ಪುತ್ತೇನೆ ಎಂದು ಕರುಣೆಯಿಂದ ನುಡಿದನು. ಅದನ್ನು ಕೇಳಿದ ಪಾರ್ವತಿ ದೇವಿ ಖುಷಿಗೊಂಡು, ಆಗಲಿ ಪ್ರಭು, ನಿಮ್ಮ ಅರ್ಧಾಂಗಿಯಾಗಲು ನಾನು ಪುಣ್ಯ ಮಾಡಿದ್ದೇನೆ ಎಂದು ಹೇಳಿದಳು. ನಂತರ ತಂದೆಯಾದ ಹಿಮವಂತನು ದೇವತೆಗಳ ಸಲಹೆಯಿಂದ ಒಪ್ಪಿಕೊಂಡರೂ ಪಾರ್ವತಿ ದೇವಿಯ ತಾಯಿ ಮೇನಾದೇವಿ ತಕ್ಷಣ ಒಪ್ಪಲಿಲ್ಲ. ಆದರೆ ಬ್ರಹ್ಮ, ವಿಷ್ಣು, ಇಂದ್ರ ಮತ್ತು ಮುಂತಾದ ದೇವತೆಗಳು ಬಂದು, ಹೇ ತಾಯಿ, ಶಿವನು ಭಯಾನಕನಂತೆ ಕಾಣಬಹುದು, ಆದರೆ ಅವನೇ ಪರಬ್ರಹ್ಮ ಎಂದು ವಿವರಿಸಿದಾಗ ತಾಯಿ ಮೇನಾದೇವಿ ಸಹ ಒಪ್ಪಿಕೊಂಡಳು. ನಂತರ ಮದುವೆಗೆ ಸಿದ್ಧತೆ ಆಯಿತು. ಶಿವನ ಮದುವೆಗೆ ಬಂದ ವರಪಡೆ ಅದ್ಭುತವಾಗಿತ್ತು. ಶಿವನು ತನ್ನ ಗಣಗಳೊಂದಿಗೆ ಬೂದಿ ಹಚ್ಚಿಕೊಂಡು, ಕಪಾಲ ಹಾರ ಹಾಕಿಕೊಂಡು, ಗಜಚರ್ಮ ಧರಿಸಿ, ನಾಗಾಭರಣಗಳಿಂದ ಕೂಡಿದ ವಿಲಕ್ಷಣ ರೂಪದಲ್ಲಿ, ಜೊತೆಗಿದ್ದವರು ಭೂತ ಪ್ರೇತ ಪಿಶಾಚಿಗಳು, ಗಂಧರ್ವರು, ಕಿನ್ನರರು, ದೇವತೆಗಳು, ಯಕ್ಷರು, ಎಲ್ಲಾ ಲೋಕಗಳ ಜೀವಿಗಳು ಸೇರಿ ಕೋಟ್ಯಾಂತರ ಸಂಖ್ಯೆಯಲ್ಲಿ ಬಂದಿದ್ದರು. ಇದನ್ನು ಕಂಡು ಪಾರ್ವತಿ ದೇವಿಯ ತಂದೆ ಹಿಮವಂತನು ಆಶ್ಚರ್ಯಗೊಂಡನು. ನನ್ನ ಮಗಳು ಪುಣ್ಯವಂತೆ ಎಂದು ಭಾವಿಸಿದನು. ಇದೊಂದು ದಿವ್ಯ ವೈಭವ ಎಂದು ಭಾವಿಸಿದನು. ಆದರೆ ಪಾರ್ವತಿ ದೇವಿಯ ತಾಯಿ ಮೇನಾದೇವಿ ಭಯದಿಂದ ಅತ್ತಳು. ಇದನ್ನು ನೋಡಿದ ಪಾರ್ವತಿ ದೇವಿ ಧೈರ್ಯದಿಂದ, ಅಮ್ಮ, ಶಿವನೇ ನನ್ನ ಪತಿ. ಮುಂದೊಂದು ದಿನ ನೀನೇ ಖುಷಿಪಡುತ್ತೀಯಾ ಎಂದು ಅವಳನ್ನು ಸಮಾಧಾನಪಡಿಸಿದಳು. ವಿವಾಹ ಮಹೋತ್ಸವದಲ್ಲಿ ಸ್ವತಃ ಬ್ರಹ್ಮನು ಮುಂದೆ ನಿಂತು ಋತ್ವಿಜನಾಗಿ ಮಂತ್ರೋಚ್ಚಾರಣೆ ಮಾಡಿದರು. ವಿಷ್ಣುವೇ ವರಪಕ್ಷದ ಮುಖ್ಯಸ್ಥನಾದನು. ಇಂದ್ರನು ಸೇವಕನಾದನು. ಎಲ್ಲ ದಿವ್ಯ ಋಷಿಗಳು, ದೇವತೆಗಳು ಭಾಗವಹಿಸಿದ ಆ ಮಂಗಳಕಾಲದಲ್ಲಿ ಶಿವನು ಪಾರ್ವತಿಯ ಕೈ ಹಿಡಿದು, ಸಕಲ ಜಗತ್ತಿಗೂ ನೀನು ಶಕ್ತಿ. ಇನ್ನು ಮುಂದೆ ನೀನು ನನ್ನ ಅರ್ಧಾಂಗಿ. ನಾನೇ ಶಿವ ಎಂದು ಘೋಷಿಸಿದನು. ಹೀಗೆ ಅವರ ವಿವಾಹ ಭೂಮಂಡಲದ ಇತಿಹಾಸದಲ್ಲಿ ಅತಿದೈವಿಕ ಘಟನೆಯಾಗಿ ಪರಿಣಮಿಸಿತು. ಮದುವೆಯಾದ ನಂತರ ಪಾರ್ವತಿ ಶಿವನೊಂದಿಗೆ ಕೈಲಾಸದಲ್ಲಿ ವಾಸಿಸಿ ಲೋಕಪಾಲನೆಯಲ್ಲಿ ಪಾಲ್ಗೊಂಡಳು. ಅವರ ದಾಂಪತ್ಯದಿಂದಲೇ ಕಾರ್ತಿಕೇಯನು ಜನಿಸಿದನು. ನಂತರ ಶಿವನ ಪುತ್ರನಾಗಿ ತಾರಕಾಸುರನ ಸಂಹಾರ ಮಾಡಲು ಮುಂದಾಗಿ ಕಾರ್ತಿಕೇಯ ತಾರಕಾಸುರನ ಸಂಹಾರ ಮಾಡಿದನು. ನಂತರ ಹಾಗೆಯೇ ಗಣೇಶನ ಜನ್ಮವೂ ನಡೆದಿತು. ಈ ಎಲ್ಲದಕ್ಕೂ ಕಾರಣವೆಂದರೆ ಸತೀ ದೇವಿಯ ಹಿಂದಿನ ಅವತಾರದಲ್ಲಿ ಶಿವನ ಪ್ರೇಮವನ್ನು ಪೂರ್ಣಗೊಳಿಸುವುದಕ್ಕಾಗಿ ಪಾರ್ವತಿಯಾಗಿ ಜನಿಸಿ ಶಿವನನ್ನು ಮದುವೆಯಾದಳು. ಮತ್ತು ತಾರಕಾಸುರನ ಸಂಹಾರಕ್ಕಾಗಿ ಹಾಗೂ ಲೋಕ ರಕ್ಷಣೆಯ ಅಗತ್ಯಕ್ಕಾಗಿ ಶಿವ ಮತ್ತು ಶಕ್ತಿಯ ಸಂಯೋಗವೇ ಶಿವಪಾರ್ವತಿಯ ಮದುವೆಗೆ ಕಾರಣವಾಯಿತು ಎಂದು ಪುರಾಣಗಳು ಹೇಳುತ್ತವೆ. ಇವತ್ತಿನ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.